ಏನು ನೀವು ಕೊಡ್ತಕ್ಕಂಥ ಭಿಕ್ಷೆ ಬೇಡ. ನಾವು ಸುಮಾರು ವರ್ಷಗಳಿಂದ ಬರಗಾಲವನ್ನು ಅನುಭವಿಸಿದ್ದೀವಿ. ನಮಗೆ ಯಾವುದೇ ವರಮಾನ ಬರ್ತಾ ಇಲ್ಲ, ನಮಗೆ ತಿಂಗಳ ತಿಂಗಳ ಪೆನ್ಷನ್ ಬರ್ತಾ ಇಲ್ಲ. ಆ ಕಾರಣದಿಂದ ನಾವು ಇಟ್ಟಂಥ ಬೆಳೆಗಳನ್ನು ಆರು ತಿಂಗಳು ಕಾದು ಅದನ್ನು ಬಂದಲ್ಲ ದುಡಿಮೆಯಿಂದ ಅನುಭವಿಸ್ಕೊಂಡು ಬಂದಿರ್ತಕ್ಕಂಥದ್ದು. ಅದರಿಂದ ನಾವು ಇವತ್ತು ಸರ್ಕಾರಕ್ಕೆ ಹೇಳ್ತೇವೆ, ನಾವು ಏನು ಒಂದೊಂದು ಎಕರೆಗೆ ಶೇಂಗಾ ಬಿತ್ತಕ್ಕೆ ಮೂವತ್ತೈದರಿಂದ ನಲವತ್ತು ಸಾವಿರ ರೂಪಾಯಿ ಖರ್ಚು ಮಾಡಿದ್ವಿ ಹಾಕಿದ್ದೀವಿ. ಇವತ್ತು ನೀರುಳ್ಳಿ ಹಾಕಿದಂಥ ರೈತರು ಏನು ಕಣ್ಣೀರು ಸುರಿಸ್ತಾ ಇದ್ದಾರೆ. ಆದ್ದರಿಂದ ಅವ್ರಿಗೂ ಕೂಡ ಏನು ಬೆಳೆ ನಷ್ಟ ಪರಿಹಾರ ಕೂಡ ಕೊಡಬೇಕಾಗುತ್ತೆ, ವಿಮೆ ಕಟ್ಟಿದ್ರೆ ವಿಮೆಯನ್ನು ಕೊಡಬೇಕಾಗುತ್ತೆ. ಆ ಕಾರಣದಿಂದ ನಾವು ಏನು ವಿಮಾ ಕಂಪನಿಗೂ ಕೂಡ ಒಂದು ಒತ್ತಡ ಹಾಕ್ತಾ ಇದ್ದೀವಿ. ಏನು ನಿಮ್ಮ ಮಾನದಂಡ ಬದಲಾವಣೆ, ಮೂರು ವರ್ಷ ಏಳು ವರ್ಷದ ಮಾನದಂಡ ನಾವು ಒಪ್ಪೋದಿಲ್ಲ. ಏನು ಈ ವರ್ಷ ಕಟ್ಸ್ಕೊಂಡಿದ್ದೀರಿ, ಈ ವರ್ಷ ಕೊಡಬೇಕು ಕಡ್ಡಾಯವಾಗಿ. ಇದನ್ನು ನಮ್ಮ ಒತ್ತಾಯ ಕೂಡ ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ನಾವು ಇವತ್ತು ಏನು ನಮ್ಮ ಬಹಳಷ್ಟು ಜನ ಇವತ್ತು ನಾವು ತಾಲೂಕು ಕಚೇರಿಗೆ ನಿರೀಕ್ಷೆ ಇದೆ.
ಅವ್ರು ಹೇಳಿರೋದಕ್ಕೆ ಇವರು ರೈತ ಸಂಘದ ಹೋರಾಟಗಳು ಇರೋದಕ್ಕೆ ಇವತ್ತು ಸ್ವಲ್ಪ ಭ್ರಷ್ಟಾಚಾರಕ್ಕೆ ಸ್ವಲ್ಪ ಕಡಿವಾಣ ಇದೆ.
ಯಾಕಂದ್ರೆ ಏನು ಇವತ್ತು ಸುಮಾರು ವರ್ಷಗಳಿಂದ ಬಗರು ಸಾಗುವಳಿ ಕೊಡ್ತೀವಿ ಅಂತ ರೈತರಿಗೆ ಮೋಸ ಮಾಡಿದ್ದಾರೆ.
ಕಾರಣ ಇವತ್ತು ನಮ್ಮ ಉದ್ದೇಶಗಳು ಏನು ಇದ್ರೆ
ಆ ಕಾರಣ ಅದನ್ನು ಕೂಡ ನಾವು ಸಹಿಸಕ್ಕಾಗೋದಿಲ್ಲ.
ರೈತರ ಪ್ರಮಾಣ ಕಡಿಮೆ ಆಗಿ ಬೆಳೆ ವಿಮೆ
ಸುಮಾರು ಮೂವತ್ತು ವರ್ಷಗಳಿಂದ ಬಗರು ಸಾಗುವಳಿ ಸಭೆ ಕರೆದು ಪ್ರತಿಯೊಬ್ಬ ರೈತರು ಯಾರಿಗೆ ಜಮೀನಿಲ್ಲ ಅಂಥವರಿಗೆ ತಕ್ಷಣ
ನಾವು ಅತಿವೃಷ್ಟಿ, ಅನಾವೃಷ್ಟಿ, ಏನು ಮೋಸದ ಬೆಳೆ ಬಂದರೆ ಮೋಸದ ಬೆಲೆ ನೀತಿಗಳಿಂದ ಬಹಳಷ್ಟು ಕಷ್ಟಗಳನ್ನು ಅನುಭವಿಸಿ ಇವತ್ತು ಈ ದೇಶಕ್ಕೆ ಅನ್ನ ಬೆಳೀತಾ ಬಂದಿದ್ದೀವಿ.
ಮೂರು ಮೂರು ಎಕರೆ ಜಮೀನುಗಳನ್ನು ತಕ್ಷಣ ಅವರಿಗೆ ಹಕ್ಕುಪತ್ರಗಳನ್ನು ಕೊಡ್ತಕ್ಕಂಥ ವ್ಯವಸ್ಥೆಗಳನ್ನು ಮಾಡಬೇಕು.
ಆ ಕಾರಣ ಏನು ಇಪ್ಪ
ಏನು ಇವತ್ತು ನಾವು ಸಾಲ ನಮ್ದಲ್ಲ, ಇವತ್ತು ಸರ್ಕಾರದ ಸಾಲ.
ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಏನು ನಾವು ಕೃಷಿ ಸುಮಾರು ತೊಂಬತ್ತು ಎಂಟು ಹೆಕ್ಟೇರ್ ಪ್ರದೇಶದಲ್ಲಿ ನಮ್ಮ ಚಳ್ಳಕೆರೆ ಬೆಳೆಗಳನ್ನು ಬಿತ್ತನೆ ಮಾಡಿದ್ರು ಕೂಡ ಕಾಲಕ್ಕೆ ಸರಿಯಾಗಿ ಮಳೆ ಬರದೆ ನಾವು ಇಟ್ಟಂತ ಬೆಳೆಗಳು ಸಂ.
ಇನ್ನೂ ನಮಗೆ ಬಾಕಿ ಕೊಡೋದು ಬಹಳಷ್ಟಿದೆ ಸರ್ಕಾರಗಳು. ಅದರಿಂದ ನಾವು ಯಾವುದೇ ನಾವು ಸಾಲಗಾರರು ಸರ್ಕಾರದ ಸಾಲ ಸಂಪೂರ್ಣ ಮನ್ನಾ ಆಗಬೇಕು. ನಾನು ಅಂಕಿಅಂಶಗಳ ಪ್ರಕಾರ ಹೇಳ್ತೇನೆ, ಇವತ್ತು ಸರ್ಕಾರಗಳು ಸತ್ತರೂ ಕೂಡ ರೈತ ಈ ಭೂಮಿಗೆ ಹಾಕಿ ಬಂಡವಾಳ ಹಾಕಿ ಬೆಳೆದಿರ್ತಕ್ಕಂಥ ಬಂಡವಾಳಕ್ಕೆ ಸರ್ಕಾರಗಳು ಸತ್ತರೂ ಕೂಡ ಈ ಸಾಲ ತೀರ್ಸಕ್ಕಾಗಲ್ಲ. ಅದರಿಂದ ಈಗ ಮಾಡಿರ್ತಕ್ಕಂಥ ಕೃಷಿಗೆ ಮಾಡಿರ್ತಕ್ಕಂಥ ಸಾಲ ಸಂಪೂರ್ಣ.